ಒತ್ತ ಶಾವಿಗೆಗೆ ಕಾಯಿ ರಸ ಮಾಡ್ತಾಯಿದ್ದೀನಿ. ಎರಡು ಏಲಕ್ಕಿ, ಬೆಲ್ಲ, ಕಾಯಿ ಇಷ್ಟು ರುಬ್ಕೊಳ್ತೀನಿ. ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರೆಲ್ಲ ಹಾಕಿ ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ಮಾಡ್ಕೊಬೇಕು. ಕಾಯಿ ಹಾಲು ರೆಡಿಯಾಗಿದೆ. ಒತ್ತ ಶಾವಿಗೆ ಮಾಡ್ತಾಯಿದ್ದೀನಿ. ಗ್ಯಾಸ್ ಆನ್ ಮಾಡ್ತೀನಿ. ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ಹಿಟ್ಟು ತಾಂತೀನಿ. ಅದಕ್ಕೆ ಮೂರು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಮೂರು ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ ನೀರು. ನೀರು ಸ್ವಲ್ಪ ಬಿಸಿ ಆಗಲಿ, ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ. ಇದ್ರಾಗೆ ಎರಡು ಬ ಲೋಟ ಹಿಟ್ಟು ತಾಣ್ತಾ ಇದ್ದೀನಿ. ಮೂರು ಲೋಟ ನೀರಿಗೆ ಎರಡು ಲೋಟ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ಬೇಯಲಿ. ಹಿಟ್ಟು ಬೇಯ್ತಾ ಇದೆ. ಇವಾಗ ಬೆಂದಿದೆ. ಸ್ವಲ್ಪ ಈ ಥರ ಗೂರಾಡಬೇಕು. ಗ್ಯಾಸ್ ಆಫ್ ಮಾಡ್ತೀನಿ. ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿಡ್ತೀನಿ, ಹಂಗೆ ಬೇಯ್ಕೊಳ್ಳುತ್ತದೆ. ಉಂಡೆ ಮಾಡಿ ಇಟ್ಕೊಂಡಿವಿ. ಬಿಸಿ ಇದೆ, ಸ್ವಲ್ಪ ನೋಡಿ ಇದು ಮಾಡಿ. ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು ಈ ರೀತಿ ಒತ್ತಿರಿ. ಬಿಸಿ ಇದೆ, ಸ್ವಲ್ಪ ಬಿಸಿ ಬಿಸಿದಲ್ಲ.
ಈ ರೀತಿ ಓದ್ ಓದ್ತಿದ್ದೀನಿ ನೋಡಿ, ಒತ್ತಿದ್ದೀವಿ ಚಕ್ಲಿ ಒಳ್ಳಲ್ಲಿ. ಇವಾಗ ಫುಲ್ ಈ ಥರ ಹಾಕಿ ಬಿಸಿಯಾಗಿದೆ. ಇವಾಗ ಬೇಯಕ್ಕೆ ಇಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಹವೆಯಲ್ಲಿ ಬೇಯಿಸಿದೆ. ಇವಾಗ ಶಾವಿಗೆ ಬೆಂದಿದೆ, ತೆಗಿತಾ ಇದ್ದೀನಿ. ಕಾಯಿ ರಸ, ಸ್ವಲ್ಪ ಹುರ್ಗಡ್ಲೆ ಪುಡಿ, ಸ್ವಲ್ಪ ಎಳ್ಳಿನ ಪುಡಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒತ್ತ ಶಾವಿಗೆ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ.